ಶರಣಂ ಶರಣಂ ದೇವಿ ಕೃಪಾಕರಿ, ಪಾಲಿಸು ಅನವರತ ತಾಯಿ ಶ್ರೀ ಗೌರಿ, ಪಾಲಿಸು ಅನವರತ ತಾಯಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರಿ, ಶರಣಂ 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 ದೇವಿ ಕೃಪಾಕರಿ, ಪಾಲಿಸು ಅನವರತ ತಾಯಿ ಶ್ರೀ ಗೌರಿ, ಪಾಲಿಸು ಅನವರತ ತಾಯಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರಿ. ಬಡವರ ಬಾಳಿಗೆ ಬೆಳಕಾಗಿ ಬಾರಮ್ಮ, ಬಡವರ ಬಾಳಿಗೆ ಬೆಳಕಾಗಿ ಬಾರಮ್ಮ, ಪಾಲಿಸು ಅನವರತ ತಾಯಿ ಶ್ರೀ ಗೌರಿ, ಪಾಲಿಸು ಅನವರತ ತಾಯಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರಿ. ರೈತರ ಬಾಳಿಗೆ ಬೆಳಕಾಗಿ ಬಾರಮ್ಮ, ರೈತರ ಬಾಳಿಗೆ ಬೆಳಕಾಗಿ ಬಾರಮ್ಮ, ಪಾಲಿಸು ಅನವರತ ತಾಯಿ ಶ್ರೀ ಗೌರಿ, ಪಾಲಿಸು ಅನವರತ ತಾಯಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರಿ.
ಕೃಪಾಕರಿ ದೇವಿ ಕೃಪಾಕರಿ.
ಅಮ್ಮ ತಾಯಿ ಚಾಮುಂಡೇಶ್ವರಿ, ನಿನ್ನನ್ನೇ ಹಾಡಿ ಹೊಗಳುವ ಈ ಪುಣ್ಯವಂತರ ನಾಡಿನಲ್ಲಿ ಮೈಸೂರು ಮಹಾ ಬೆಟ್ಟದ ಮೇಲೆ ಕುಳಿತುಕೊಂಡು ಕುಲು ಕುಲನ ನಗುತ್ತಿರುವ ನಿನಗೆ ನನ್ನ ಕೋಟಿ ಕೋಟಿ ನಮಸ್ಕಾರಗಳು ತಾಯಿ. ಮಣ್ಣಿನ ಮಕ್ಕಳಾಗಿ ದುಡಿತಿರುವ ನನ್ನ ಪತಿ ಹಾಗೂ ನನ್ನ ಮೈದನರಿಗೆ ಚೆನ್ನಾಗಿ ಹಸಿರು ಕೊಟ್ಟು ನಿನ್ನ ಹೆಸರು ಉಳಿಸುವ ಈ ರೈತನ ರಾಜ್ಯದಲ್ಲಿ.
ಇದೇನು ಕಾವೇರಿ, ದಿನನಿತ್ಯ ಆರತಿ ಎತ್ತಿ ಬೆಳಗಿದರೆ ಈ ರೈತನ ಕುತ್ತನ್ನು ತಪ್ಪಿಸಬಹುದೇ ಈ ನಿನ್ನ ದೇವತೆ?
ಸ್ವಾಮಿ, ಏನಿದು ನಿಮ್ಮ ಮಾತಿನ ಅರ್ಥ? ಅಂದ್ರೆ ಆ ತಾಯಿ ಮೇಲೆ ನಿಮ್ಗೆ ಅಷ್ಟೊಂದು ಅಪನಂಬಿಕೆ?
ಅಪ್ಪ ನಂಬಿಕೆ ಇಡಲೇಬೇಕು ಕಾವೇರಿ, ಅಪ್ಪ ನಂಬಿಕೆ ಇಡಲೇಬೇಕು. ಯಾಕಂದರೆ ಒಟ್ಟಿಗೆ ಇಟ್ಟಿಲ್ಲದೆ ಉರಿಯ ಬಿಸಿಲಿನಲ್ಲಿ ಬೆನ್ನಿಗೆ ಬಟ್ಟೆ ಕಟ್ಟಿಕೊಂಡು ದುಡಿಯುವ ಈ ರೈತನ ಸಂಕಟದ ಕೂಗು ಕೇಳಿ ಆ ಮೇಘರಾಜನನ್ನು ದರಿಗೆ ಕರೆ ತರುತ್ತಾಳೆ ಈ ನಿನ್ನ ದೇವತೆ. ಇಲ್ಲ ಕಾವೇರಿ, ಇಲ್ಲ. ಕಂಡವರ ಹತ್ತಿರ ಸಾಲ ಸೂಲವನ್ನು ಮಾಡಿ ಬೀಜ ಗೊಬ್ಬರವನ್ನು ತಂದು ಅಬ್ಬರದಿಂದ ಬೆಳೆಯಬೇಕೆಂದಾಗ ಮಳೆ ಇಲ್ಲದ ಬೆಳೆಯನ್ನು ಕಂಡು ಆತ್ಮಹತ್ಯೆ ಮಾಡಿಕೊಳ್ಳುತ್ತಿರುವ ಈ ರೈತನ ಸಾವು ತಡೆದು ನಿಲ್ಲಿಸುತ್ತಾಳ ಈ ನಿನ್ನ ದೇವತೆ. ಇಲ್ಲ ಕಾವೇರಿ, ಇಲ್ಲ. ಕಣ್ಣು ಮುಚ್ಚಿ ಕುಳಿತುಕೊಂಡಿರುವ ಈ ನಿನ್ನ ಕಲ್ಲ ದೇವರಿಗೆ ಕರುಣೆ ಎಲ್ಲಿಂದ ಬರುತ್ತೆ ಕಾವೇರಿ, ಕರುಣೆ ಎಲ್ಲಿಂದ ಬರುತ್ತೆ?
ಯಾಕ್ರಿ ಸ್ವಾಮಿ, ನಿಮ್ಮ ಬಾಯಿಂದ ಇಂಥ ಅಪಶಕನದ ಮಾತು? ಈ ತಾಯಿಗೆ ಚುಚ್ಚು ಮಾತನಾಡಿದರೆ ನಾವು ಹುಚ್ಚರಾಗುವುದು ಸಂದೇಹವೇ ಇಲ್ಲ. ಮೊದಲು ಹಠ ಮಾಡದೆ ಪ್ರಸಾದ ತೆಗೆದುಕೊಳ್ಳಿ ಬನ್ನಿ.
ಆಯ್ತು ಕಣೆ, ನಿನ್ನ ಇಷ್ಟದಂತೆ ಆಗಲಿ. ಈ ತಾಯಿಯನ್ನು ನಂಬಿ ನಡೆಸುವ ಈ ರೈತನ ಬಾಳು ಸುಗಮದಿಂದ ಸಾಗಲಿ.
ಸ್ವಾಮಿ, ಈ ತಾಯಿಯನ್ನು ನಂಬಿದರೆ ನಮ್ಮ ಬಾಳು ಬಂಗಾರ ಹೋಗುದು ಖಂಡಿತ. ಅದಿರ್ಲಿ, ನೀವು ಬಾಳೆ ತೋಟಕ್ಕೆ ಹೋಗಿ ಬರ್ತೀನಿ ಅಂದವರು ಲೇಟ್ ಆಗಿ ಬಂದ್ರಲ್ಲ, ಯಾಕೆ?
ಏ ಮಳ್ಳಿ, ಇವತ್ತ ನಮ್ಮ ಗ್ರಾಮದಲ್ಲಿ ದುರ್ಗಾದೇವಿ ಜಾತ್ರೆ ಅಲ್ಲ, ಹೊಲದಿಂದ ಬರುವಾಗ ಜಾತ್ರೆಯಲ್ಲಿ ಸುತ್ತಾಡಿಕೊಂಡು ಬಂದೆ ಕಣೆ, ಅದಕ್ಕೆ ಒಂಚೂರು ಲೇಟ್ ಆಯ್ತು.
ಏನ್ರಿ, ಒಬ್ರೇ ಜಾತ್ರೆ ಮುಗಿಸ್ಕೊಂಡ್ ಬಂದ್ರ? ಬರ್ಬೇಕಾದ್ರೆ ನನ್ಗೇನು ತರಬಾರ್ದಿತ್ವಾ?
ಏ ಮಳ್ಳಿ, ನಿನಗೂ ತಂದಿದ್ದೀನಿ ಕಣೆ ಒಂದು ಒಳ್ಳೆ ಗಿಫ್ಟ್ ಅನ್ನು.
ಏನ್ರಿ ಗಿಫ್ಟಾ? ಅದ್ಯಾವ್ದು ಬೇಗ ಕೊಡ್ರಿ ನನ್ ರಾಜ.
ಹಾಗೆ ಕೊಡಲಿಕ್ಕೆ ಬರುದಿಲ್ಲ ನನ್ನ ರಾಣಿ. ನಿನ್ನ ಕಣ್ಣು ಮುಚ್ಚಿ ನಿನ್ನ ಬಲಗೈಯನ್ನು ನನ್ನ ಕೈಯಲ್ಲಿ ಕೊಟ್ರೆ ಮಾತ್ರ ಕೊಡುವುದು.
ಆಯ್ತು ರೀ, ನಿಮ್ ಇಷ್ಟದಂತೆ ನಾನ್ ಕಣ್ ಮುಚ್ಚಿ ತಿಳ್ಕೊಂತೀನಿ. ಬೇಗ ಅದೇನಂತ ಗಿಫ್ಟ್ ಕೊಡ್ಬೇಕ್ರಿ? ಛೀ ಹೋಗ್ರಿಯಪ್ಪ, ನಂಗೆ ತುಂಬಾ ನಾಚಿಕೆ ಆಗತ್ತೆ.
ಈ ಧರ್ಮರಾಜನ ಧರ್ಮ ಪತ್ನಿ ನೀನಾಗಿರುವಾಗ ಮತ್ತೇಕೆ ನಾಚಿಕೆ ಚಿನ್ನ? ನಾ ಕೊಟ್ಟ ಈ ಸಿಹಿ ಮುತ್ತಿನೊಂದು ಹಾಡನಾದರೂ ಹಾಡಬಾರದೆ ನನ್ನ ಚೆಲುವೆ?
ಆಯ್ತು ರೀ, ನಿಮ್ ಇಷ್ಟದಂತೆ ಆಗ್ಲಿ.
ನನ್ನೊಲವೇ ಬಾರೆ, ನನ್ನ ಚೆಲುವೆ ಬಳಿ ಬಾರೆ, ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ. ನೀ ಬಾರೆ ನನ್ನ ಸನಿಹಕ್ಕೆ. ಸಿಹಿ ಮುತ್ತಿನ ಕಾಣಿಕೆ, ನೀ ಬಾರೆ ನನ್ನ ಸನಿಹಕ್ಕೆ. ಸಿಹಿ ಮುತ್ತಿನ ಕಾಣಿಕೆ, ನೀ ಬಾರೆ ನನ್ನ ಸನಿಹಕ್ಕೆ.
ನನ್ನ ಉಸಿರಲಿ ಉಸಿರಾದೆ ನೀ.
ಓ ಪ್ರಿಯೆ, ನೀನಂದ್ರೆ ನೀನಂದ್ರೆ ತುಂಬಾ ಇಷ್ಟ.
ಸಿಹಿ ಮುತ್ತಿನ ಕಾಣಿಕೆ, ನೀ ಬಾರೆ ನನ್ನ ಸನಿಹಕ್ಕೆ. ಈ ಪ್ರೇಮದ ಸಂಕಲ್ಪನೆ ಈ ಬಾಳ ಪಯಣಕ್ಕೆ ಜೊತೆಯಾದೆ ನೀ.
ಈ ಪ್ರೇಮದ ಕಲ್ಪನೆ ಈ ಬಾಳ ಪಯಣಕ್ಕೆ ಜೊತೆಯಾದೆ ನೀ. ನನ್ನೊಲವೇ ಬಳಿ ಬಾ, ನನ್ನ ಚೆಲುವೆ ಬಳಿ ಬಾ, ಬಳಿ ಬಂದು ಸಿಹಿ ಮುತ್ತು ನೀಡು. ಲಾ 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 ಲಾ.
ಆಹಾ, ಇದೇನು ಕಾವೇರಿ, ನಿನ್ನ ಕೋಗಿಲ ಕಂಠದಿಂದ ಹೊರ ಚಿಮ್ಮುವ ಹಾಡು. ಈ ಹಾಡಲ್ಲಿ ನನ್ನನ್ನು ನಗಸುವ ನಗೆ, ನಿನ್ನ ನರ್ತನೆ ನೋಡುತ್ತಾ ನಿಂತರೆ ನನಗೆ ಹೇಗೆ ಅನಿಸುತ್ತದೆ ಗೊತ್ತಾ?
ಹೇಗ ಅನಿಸ್ತಾ ಇದೆ ರೀ?
ಇನ್ನೊಂದು ಬಾರಿ ನಿನ್ನ ಕೈ ಹಿಡಿದು ಕುಣಿಯಬೇಕೆನ್ನುವುದೇ ನನ್ನ ಆಸೆ ಕಣೆ.
ಇದೇನ್ರಿ ನಿಮ್ ಹುಡುಗಾಟ? ಇಷ್ಟು ವಯಸ್ಸಾದ್ರೂ ಇನ್ನು ಹುಡುಗಾಟನೇ ಬಿಟ್ಟಿಲ್ಲ. ಅದೇನೋ ಅಂತಾರ್ರಿ, ಹುಣ್ಸೆ ಗಿಡ ಮುಪ್ಪಾದ್ರೂ ಹುಳಿ ಮುಪ್ಪಾದಿತ್ತೆ ಅಂತ. ಹಂಗೆ ಇರ್ಬೇಕು. ಆಯ್ತ್ ಬಿಡ್ರಿ, ಗಂಡನ ಮಾತು ಹೆಂಡತಿ ಕೇಳೋದೇ ಧರ್ಮ. ಆಯ್ತ್ರಿ, ನಿಮ್ ಇಷ್ಟದಂತೆ ಆಗ್ಲಿ.
I love you, Neelambari, you love me, Neelambari, Neelambari, Neelambari. ಅಪಿ ನೀನಾದೆ ನನ್ನ ಬಾಳಿಗೆ ಸಂತೋಷ ನೀ ತಂದೆ ನನ್ನ ಹೃದಯಕ್ಕೆ. ಸಂಗಾತಿ ನೀನಾದೆ ನನ್ನ ಬಾಳಿಗೆ ಸಂತೋಷ ನೀ ತಂದೆ ನನ್ನ ಹಾಡಿಗೆ. I love you, Neelambari, you love me, Neelambari, Neelambari, Neelambari.
ಜೊತೆಗಾರ ನೀನಾದೆ ನನ್ನ ಬಾಳಿಗೆ, ಸಂತೋಷ ನೀ ತಂದೆ ಈ ಹೃದಯಕ್ಕೆ. ಜೊತೆಗಾರ ನೀನಾದೆ ನನ್ನ ಬಾಳಿಗೆ, ಸಂತೋಷ ನೀ ತಂದೆ ಈ ಹಾಡಿಗೆ.
ಚಂದ್ರಮ, ಚಂದ್ರಮ.
ಹಾಡು.